ಸರ್ ನಮಸ್ಕಾರ.
ನಮಸ್ಕಾರ.
ತಂಜಿಮುಲ್ ಮುಸ್ಲಿಮನ್ ಫಂಡ್ ಅಸೋಸಿಯೇಷನ್ನ ತಾವು ಉಪಾಧ್ಯಕ್ಷರಾಗಿದ್ದೀರಿ.
ಓಕೆ.
ಲೋಕಸಭೆ ಚುನಾವಣೆ ನಡೀತಾ ಇದೆ, ಇದ್ರ ಬಗ್ಗೆ ತಾವು ಜನತೆಗೆ ಏನು ಹೇಳೋಕ್ಕೆ ಬಯಸ್ತೀರಿ?
ಓಕೆ. ಲೋಕಸಭೆ ಚುನಾವಣೆ ನಡೀತಾ ಇದೆ. ಇದರ ಬಗ್ಗೆ ನಾವು ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಮತ ಹಾಕಬೇಕಂತ ಯೋಚಿಸಿದ್ವಿ. ಅವ್ರಿಗೆ ಓಟ್ ಹಾಕಿ ನೂರಕ್ಕೆ ನೂರು ಪರ್ಸೆಂಟ್ ಹಿಂದೂ ಮುಸ್ಲಿಂ ಬಾಂಧವರು ಓಟ್ ಹಾಕಿದರೆ ನಾವು ಅವರಿಗೆ ಲೋಕಸಭೆಗೆ ಕಳ್ಸೋಕ್ಕೆ ನಮಗೆ ಅನುಕೂಲ ಆಗ್ತಿದೆ.
ಈಗ ಮುಸ್ಲಿಂ ಸಮಾಜದಲ್ಲಿ ಭಾಳಷ್ಟು ಜನ ಈಗ ಇಂಡಿಪೆಂಡ್ ಆಗಿ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡಿದ್ದಾರೆ.
ಹೌದು.
ಅವ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಅವ್ರ ಬಗ್ಗೆ ನಾನೇನು ಏನು ಹೇಳೋದಂದರೆ, ಅವರೇನು ಗೆಲ್ಲೋದಿಲ್ಲ. ಸುಮ್ಮನೆ ಓಟ್ ಹಾಕಿ ನಾವು ವೇಸ್ಟ್ ಮಾಡೋಕ್ಕಿಂತ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದರೆ ಅದು ಒಂದು ಲಾಭ ಆಗುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ.
ಈಗ ಪಕ್ಷಾಂತರಲ್ಲಿ ನಿಂತ್ಕೊಂಡಿದ್ದಾರಲ್ಲ, ನಾವು ಗೆಲ್ಲಕ್ಕೆ ನಿಂತ್ಕೊಂಡು ನೀವೆಲ್ಲ ಹಾಕಿದರೆ ನಾವು ಗೆಲ್ತೀವಿ ಅಂತ ಅವರು ಆ ಥರ ಬಯಸ್ತಾರೆ.
ಅವರು ಎಲ್ಲ ಸ್ವಾರ್ಥಕ್ಕೋಸ್ಕರ ನಿಂತ್ಕೊಂಡಿದ್ದಾರೆ, ದುಡ್ಡಿಗೋಸ್ಕರ ನಿಂತ್ಕೊಂಡಿದ್ದಾರೆ. ಯಾರು ಹಾಕ್ತಾರೆ ಅವ್ರಿಗೆ ಓಟು? ಎರಡು ಸಾವಿರ ಮೂರು ಸಾವಿರ ತೊಗೊಂಡ್ರೆ ಎಂ ಪಿ ಎಲೆಕ್ಷನ್ ಗೆಲ್ತಾರ. ಅದೇ ಎರಡು ಸಾವಿರ ಮೂರು ಸಾವಿರ ಓಟ್ ಕಾಂಗ್ರೆಸ್ಸಿಗೆ ಹಾಕಿದರೆ ನಾವು ಒಂದು ವಿಷಾಧಾರಿತ ಪಕ್ಷವನ್ನು ನಾವು ಸೋಲಿಸ್ಬೋದು. ನಾವು ಒಳ್ಳೆಯ ಒಂದು ಪಕ್ಷಕ್ಕೆ ಓಟ್ ಕೊಟ್ಟರೆ ನಾವು ಲೋಕಸಭೆಯಲ್ಲಿ ಎಲ್ಲ ಧರ್ಮಕ್ಕೆ ತಗೊಂಡು ನಾವು ಅವ್ರು ಹೋಗತಕ್ಕಂಥ ಪಕ್ಷಕ್ಕೆ ನಾವು ತ ಓಟ್ ಕೊಟ್ಟರೆ ನಮ್ಮ ಭಾರತ ದೇಶದಲ್ಲಿ ಒಂದು ಸಂವಿಧಾನವೂ ಉಳಿತೈತಿ, ಎಲ್ಲ ಧರ್ಮ ರೀ ಧರ್ಮದವರಿಗೆ ಒಂದು ಅನುಕೂಲ ಆಗ್ತೈತಂತ ನನ್ನ ಹೇಳಿಕೆ.
ಸರ್, ನೀವು ಭಾಳಷ್ಟು ಹಳ್ಳಿಗಳಿಗೆ ಅಡ್ಡಾಡಿದ್ದೀರಂತ ಕೇಳಕ್ಕೆ ಪಟ್ಟಿದ್ದೀವಿ ನಾವು. ಅಲ್ಲಿ ಹಳ್ಳಿಗಳ ಥರ ಆ ಕಡೆ ಯಾವ ಥರ ವಾತಾವರಣ ಯಾವ ಥರ ಇದೆ?
ವಾತಾವರಣ ಇದೆ, ಕಾಂಗ್ರೆಸ್ ಪಕ್ಷದ್ದು ಇದೆ ವಾತಾವರಣ, ಬೇರೆಯವ್ರದ್ದು ಇದೆ. ಬೇರೆಯವರಿಗೆ ನಾವು ಎಲ್ಲ ಕನ್ವಿನ್ಸ್ ಮಾಡಿದ್ದೀವಿ, ಹೇಳಿದ್ದೀವಿ, ನೀವು ವೋಟ್ ವೇಸ್ಟ್ ಮಾಡೋಕ್ಕಿಂತ ಮುಖ್ಯ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಕೊಟ್ಟು ಈಗ ಪ್ರಭಾ ಮಲ್ಲಿಕಾರ್ಜುನ್ರವರು ನಿಂತಿದ್ದಾರೆ, ಒಳ್ಳೆಯ ಒಂದು ಸಮಾಜದ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸಣ್ಣ ಪುಟ್ಟ ಈ ರಾಜಕೀಯಕ್ಕೆ ಬಂದು ನಾನು ಲೋಕಸಭೆಗೆ ಹೋಗಿ ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಕೀರ್ತಿ ತರಬೇಕಂತ ಅವ್ರದ್ದು ಮನಸ್ಸಿದೆ. ನಾ ಅದಕ್ಕೋಸ್ಕರ ಪ್ರಭಾ ಮಲ್ಲಿಕಾರ್ಜುನವರಿಗೆ ವೋಟ್ ಹಾಕಬೇಕಂತ ನಾ ಎಲ್ಲರಿಗೆ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ನಮಸ್ಕಾರ. ಲೋಕಸಭೆ ಚುನಾವಣೆ ನಾಳೆ ಬೆಳಿಗ್ಗೆ ಏಳು ಗಂಟೆಯಿಂದ ಮತದಾನ ಶುರುವಾಗಲಿದೆ.
ನಮಸ್ಕಾರ.
ಜನತೆಗೆ ತಾವು ಏನು ಸಲಹೆ ಕೊಡಬೇಕಂತ ಇದ್ದೀರಿ ಮತದಾನದ ಬಗ್ಗೆ?
ಇವತ್ತಿನ ದಿವಸ ದಾವಣಗೆರೆ ಲೋಕಸಭಾ ಚುನಾವಣೆ ನಾಳೆ ಮತದಾನ ಇದೆ. ನಾನು ಮತದಾರ ಬಾಂಧವರಿಗೆ ಕೇಳಿಕೊಳ್ಳೋದೇನೆಂದರೆ, ಈ ಅವಕಾಶ ಸುವರ್ಣಾವಕಾಶ ನಮಗೆ ಸಿಕ್ಕಿದೆ. ಯಾಕಂದರೆ ನಾಳೆದು ಮತದಾನದ ಮಹತ್ವ ತಾವೆಲ್ಲ ತಿಳ್ಕೊಂಡಿದ್ದೀರಿ. ನಮ್ಮದು ಐದು ವರ್ಷದ ಒಂದು ಮತದಾನ ನಮ್ಮ ಐದು ವರ್ಷದ ಹಕ್ಕನ್ನು ನೀಡುತ್ತಿದೆ. ಆದ ಕಾರಣ ನಾನು ಮತದಾರ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಯಾವುದೇ ಕಾರಣಕ್ಕೆ ಮತದಾನವನ್ನು ತಪ್ಪಿಸಬಾರದು. ನಾಳೆ ಬೆಳಿಗ್ಗೆ ಏಳು ಗಂಟೆಯಿಂದ ತಮ್ಮ ಹಕ್ಕನ್ನು ಚಲಾಯಿಸಬೇಕು. ತಮ್ಮ ಸಂಬಂಧಿಕರಿಗೆ, ತಮ್ಮ ನೆರೆಹೊರೆಯದವರಿಗೆ ಹೇಳಿ, ಸ್ನೇಹಿತರಿಗೆ, ಅಕ್ಕಪಕ್ಕದ ಊರಲ್ಲಿ ಇರ್ತಕ್ಕಂಥ ದಾವಣಗೆರೆ ಕ್ಷೇತ್ರದ ಮತದಾರರಿಗೆ ನೀವು ಈಗಲೂ ಟೈಮ್ ಇದೆ, ಅವರಿಗೆ ಫೋನ್ ಮೂಲಕ ಕರೆ ಕಳಿಸಿ ಶೇಕಡ ನೂರರಷ್ಟು ಮತದಾನ ದಾವಣಗೆರೆ ಕ್ಷೇತ್ರದಲ್ಲಿ ಆಗಬೇಕು. ಯಾಕಂದರೆ ಈ ಚುನಾವಣೆ ಮೋದಿ ವರ್ಸಸ್ ಸಂವಿಧಾನ. ನಾವು ಸಂವಿಧಾನ ಉಳಿಸ್ಬೇಕಂದ್ರೆ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಾಗಿರ್ತಕ್ಕಂತಹ ಎಲ್ಲ ಉಳಿದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಹಸ್ತದ ಗುರುತಿಗೆ ಹಸ್ತದ ಗುರುತಿಗೆ ಮತವನ್ನು ಕೊಟ್ಟು, ಅದೇ ರೀತಿಯಾಗಿ ದಾವಣಗೆರೆ ಕ್ಷೇತ್ರದ ಪ್ರಬಲ ಅಭ ಅಭ್ಯರ್ಥಿಯಾಗಿರ್ತಕ್ಕಂತಹ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರ ಹಸ್ತದ ಗುರುತಿಗೆ ತಾವುಗಳು ಬಹಳ ಬಹಳಷ್ಟು ಮತವನ್ನು ನೀಡಿ ಅವರಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ದಾವಣಗೆರೆಯಿಂದ ಲೋಕಸಭೆಗೆ ಕಳಿಸಿ ನಮ್ಮ ಸೇವೆಯನ್ನು ಮಾಡಲು ಅವ್ರಿಗೊಂದು ಅವಕಾಶ ಮಾಡಿಕೊಡಬೇಕು. ನಾವು ನೋಡ್ತಾ ಇದ್ದೀವಿ, ಮೂವತ್ತು ವರ್ಷದಿಂದ ನಮ್ಮ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಅಭ್ಯರ್ಥಿ ಕೇವಲ ತನಗೆ ಸಿಕ್ಕಿರ್ತಕ್ಕಂಥ ಮಂತ್ರಿಗಳನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಅವ್ರ ಯೋಗ್ಯತೆ ನೋಡಿ ಅವರದೇ ಪಕ್ಷದವರು ಮಂತ್ರಿ ವಾಪಸ್ ಕಿಸ್ಕೊಂಡ್ರು. ಯಾಕಂದರೆ ಅವ್ರ ಕೈಯಿಂದ ಕೆಲಸ ಮಾಡಲ್ಲ, ಮಾಡೋಕ್ಕಾಗೋದಿಲ್ಲ ಅಂತ ಅವ್ರ ಪಕ್ಷದವ್ರಿಗೆ ಗೊತ್ತಾಗ್ಬಿಡ್ತು. ನಾವು ದಾವಣಗೆರೆ ಜನ ದಡ್ರು, ಅವ್ರಿಗೆ ಮತ ಹಾಕಿ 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 ಆರು ಸರಿ ಗೆಲ್ಸಿದ್ದೀವಿ, ಎರಡು ಸರಿ ಅವ್ರ ಅಪ್ಪರು ಗೆಲ್ಸಿದ್ದೀವಿ, ನಾಲ್ಕು ಸರಿ ಸಿದ್ದೇಶ್ವರ್ ಗೆಲ್ಸಿದ್ದೀವಿ. ಈಗ ಯಾವ ಮುಖ ತಗೊಂಡು ಓಟ್ ಕೇಳಬೇಕಂತ ಅವ್ರ ಮನೆಯವ್ರಿಗೆ ನಿಲ್ಲಿಸಿದ್ದಾರೆ. ಆದ ಕಾರಣ ನಮ್ಮ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ರವರು ವಿದ್ಯಾವಂತರಾಗಿದ್ದಾರೆ, ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ, ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮುಂದೆನೂ ಅವರಿಗೆ ಒಂದು ಲೋಕಸಭೆಯ ಚುನಾವಣೆಯಲ್ಲಿ ಗೆಲ್ಲಿಸಿದರೆ ನಮ್ಮ ಸಮಾಜಕ್ಕೆ ಹಾಗೂ ಜಿಲ್ಲೆಗೆ, ದಾವಣಗೆರೆಯ ಜಿಲ್ಲೆಗೆ ಒಂದು ಕೆಲಸ ಮಾಡಲು ಅವ್ರಿಗೊಂದು ಅವಕಾಶ ಮಾಡ್ದಂಗೆ ಆಗುತ್ತೆ. ಆದ ಕಾರಣ ನಾನು ಎಲ್ಲ ಮತದಾರರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಾವಣಗೆರೆ ಕ್ಷೇತ್ರದಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ತಾವೆಲ್ಲರೂ ಮತ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಶಾನವಾಸ್ ಖಾನ್ ಅಂತ. ನಾನು ಮಾಜಿ ತಂಜಿಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ ಸೆಕ್ರೆಟ್ರಿ, ಹಾಲಿ ಸದಸ್ಯರು.
ಹ್ಮ್.
ನಮಸ್ಕಾರ.
ಲೋಕಸಭೆ ಚುನಾವಣೆ ನಡೀತಾ ಇದೆ. ಜನಗಳಿಗೆ ತಾವು ಏನು ಸಲಹೆಯನ್ನು ಕೊಡಬೇಕಂತಿದ್ದೀರಿ ಮತದಾನದ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ಮತದಾರ ಬಂಧುಗಳೇ, ನಾಳೆ ನಾಳೆ ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಪ್ರಭಾ ಮಲ್ಲಿಕಾರ್ಜುನ್ ಸ್ಪರ್ಧಿಸುತ್ತಾರೆ. ತಾವೆಲ್ಲರೂ ನೂರಕ್ಕೆ ನೂರು ಪರ್ಸೆಂಟು ಮೋಟ ಓಟ್ ಹಾಕಿ ಭಾರೀ ಪ್ರಚಂಡ ಬಹುಮತದಿಂದ ಆರಿಸಿ ಲೋಕಸಭೆ ಕಳಿಸಬೇಕು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನಾಳೆ ಬೆಳಿಗ್ಗೆ ಏಳರಿಂದ ಸಂಜೆ ಆರರ ತನಕ ಎಲ್ಲರೂ ನೂರಕ್ಕೆ ನೂರು ಪರ್ಸೆಂಟ್ ಓಟ್ ಹಾಕಿದರೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಲೋಕಸಭೆಗೆ ಹೋಗಿ ಜಯಶೀಲರಾಗಿ ಯಶಸ್ವಿಯಾಗುತ್ತಾರೆ ಅಂದರೆ ತಮ್ಮಲ್ಲಿ ಮನವಿ ಮಾಡ್ತೀನಿ. ನೂರಕ್ಕೆ ನೂರು ಪರ್ಸೆಂಟ್ ನಾವು ಓಟ್ ಹಾಕಬೇಕು. ದಯವಿಟ್ಟು ಎಲ್ಲರೂ ತಮ್ಮ ಕೆಲಸ ಕಾರ್ಯ ಬದಿಗಟ್ಟಿ ದಯವಿಟ್ಟು ಮತಗಟ್ಟೆಗೆ ಹೋಗಿ ಬೆಳಿಗ್ಗಿಂದ ಸಂಜೆವರೆಗೆ ನೂರಕ್ಕೆ ನೂರರಷ್ಟು ಮತದಾನ ಮಾಡಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಲೋಕಸಭೆಗೆ ಆರಿಸಿ ಭಾರೀ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಹಿಂದ್, ಜೈ ಕಾಂಗ್ರೆಸ್.